ಯಾಕೆಂದರೆ ಇವಾಗ ಯಾವುದೇ ಒಬ್ಬ ವ್ಯಕ್ತಿ ಅಪರಾಧ ಮಾಡಿಕೊಂಡು ಬೇಲ್ ಮಾಡ್ಕೊಂಡು ಇಲ್ಲ ಮನೇಲಿ ಓಡಾಡಿಕೊಂಡು ಇಲ್ಲ ಅದೇ ಏರಿಯಾದಲ್ಲಿ ಮತ್ತೆ ವಿಕ್ಟಿಮ್ಸ್ಗೆ ಅಥವಾ ಕಂಪ್ಲೇನೆಂಟ್ಗೆ ವಿಟ್ನೆಸಸ್ಗೆ ಎದುರಿಸ್ಕೊಂಡು ಬೆದರಿಸ್ಕೊಂಡು ಓಡಾಡೋದು ಆಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಅವ್ರನ್ನ ಈ ಒಂದು ಪ್ರದೇಶದಿಂದನೇ ತೆರವುಗೊಳಿಸುವಂಥ ಒಂದು ಪ್ರಕ್ರಿಯೆ ಗಡೀಪಾರು ಪ್ರಕ್ರಿಯೆ. ಹಂಗಾಗಿ ಅದರಲ್ಲಿ 45 ಜನರನ್ನು ಮಾಡಿದ್ದಾರೆ. ಇದು ಭಾಳ ಒಳ್ಳೆಯ, ಕೇವಲ ನಂಬರ್ಸ್ ಅಷ್ಟೇ ಅಲ್ಲ, ಇದು ಒಂದು ಭಾಳ ಪ್ರೊಲಾಂಗ್ಡ್ ಪ್ರೋಸೆಸ್ಸು. ಆಲ್ಮೋಸ್ಟು ನನಗೆ ಗೊತ್ತಿರೋಂಗೆ ನಾವು ದಿನೇ ದಿನೇ ಫಾಲೋ ಅಪ್ ಮಾಡಿ ಕಳೆದ ಒಂದು 2-3 ತಿಂಗಳಿಂದ ಈ ನಂಬರ್ಸನ್ನು ನಾವು ರೀಚ್ ಆಗಿರುವಂಥದ್ದು. ಇದು ಒಂದು ಪ್ರಾರಂಭ ಅಷ್ಟೇ. ಯಾಕಂದರೆ ಈ ಒಂದು ಪ್ರಕ್ರಿಯೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಾಗ ಸಾಕಷ್ಟು ಜನ ತಲೆ ಮರೆಸ್ಕೊಂಡಿರುವಂಥದ್ದು ಕೂಡ ಹೌದು. ನಮ್ಮ ಆದೇಶ ಇಲ್ಲದಲೇ ಸಾಕಷ್ಟು ಜನ ತಲೆ ಮರೆಸ್ಕೊಂಡಿದ್ದಾರೆ. ಅಂಥವ್ರನ್ನ ಹುಡುಕಿ ಮತ್ತೆ ತೊಗೊಂಬಂದು ಯಾವುದಾದ್ರೂ ಒಂದು ಪ್ರದೇಶದಲ್ಲಿ ನಿರ್ದಿಷ್ಟವಾಗಿ ಗಡೀಪಾರು ಮಾಡುವಂಥ ಪ್ರಕ್ರಿಯೆ ಕೂಡ ಮುಂದುವರ್ಸಲಾಗುತ್ತೆ.
ಸರ್, ನಿನ್ನೆ ಒಂದೇ ದಿನದಲ್ಲೇ ಬ್ರ್ಯಾಂಡೆಡ್ ಅಂಗಡಿ ಅಂದ್ರೆ ಬಟ್ಟೆ ಅಂಗಡಿಗಳಿಗೆ ಟಾರ್ಗೆಟ್ ಮಾಡಿ ಒಂದು ಹುಡುಗ.
ಅಲ್ಲೇ ಅದು ನೋಡಿದೆ ನಾನು, ಅದ್ರದ್ದು ಒಂದು ನ್ಯೂಸ್ ಕ್ಲಿಪ್ಪಿಂಗ್ ಬಂತು ನನಗೆ. ಹುಡುಗ ಹುಡುಗಿ ಒಂದೇ ಅಂಗಡಿಯಲ್ಲಿ ಸುಮಾರು ಒಂದು 30,000 ರೂಪಾಯಿ ವರ್ತು ತೊಗೊಂಡಿದ್ದಾರೆ. ಇನ್ನೊಂದು 2 ಅಂಗಡಿ ವಿಸಿಟ್ ಮಾಡಿದ್ದಾರೆ ಅನ್ನೋಂಥದ್ದು. ಈಗ ಎಲ್ಲ ಅಂಗಡಿಯಲ್ಲೂ ಗ್ರಾಹಕರ ಸೋಗಿನಲ್ಲಿ ಬರುವಂಥವ್ರು ಅವ್ರ ಗ್ರಾಹಕರೇನ ಅಥವಾ ಈ ಥರ ಕಳ್ಳತನ ಮಾಡೋಕ್ಕೆ ಬಂದಿರೋ ಅನ್ನೋಂಥದ್ದು ಅವ್ರ ಎಚ್ಚರ ವಹಿಸಬೇಕು. ಭಾಳಷ್ಟು ಅಂಗಡಿಗಳಲ್ಲಿ ಈಗ CCTV ಹಾಕ್ಸ್ಕೊಂಡಿದ್ದಾರೆ. ಸ್ವಲ್ಪ ಅಂಗಡಿಗಳಲ್ಲಿ ಯಾರು ಬರ್ತಾರೆ ಹೋಗ್ತಾರೆ ಅನ್ನುವಂಥದ್ದು ನಾವು ವಾಚ್ ಮಾಡೋಂಥ ಕೆಲಸ ಕೂಡ ಮಾಡಬೇಕು. ಯಾಕಂದರೆ ಅಂಗಡಿ ಒಳಗಡೆ ಆಗಿದ್ದು ನಮ್ಮ ಗಮನಕ್ಕೆ ಬರಲ್ಲ. ಬಟ್ ಡೆಫಿನೆಟ್ಲಿ ಅವ್ರದ್ದು ಐಡೆಂಟಿಟಿ ಉಪಯೋಗಿಸ್ಕೊಂಡು ಅವ್ರದ್ದೇನು ಕ್ಲೂ ಸಿಗುತ್ತೆ ಅದ್ರ ಮೇಲೆ ಪತ್ತೆ ಮಾಡೋಂಥ ಕೆಲಸ ಮಾಡ್ತೀವಿ. ಬಟ್ ಈ ಥರ ಅಫೆಂಡರ್ಸು ಹಿಂದೆ ಕೂಡ ನಾನು ಸಾಕಷ್ಟು ವರ್ಕ್ ಮಾಡಿದಂಥ ಜಾಗದಲ್ಲಿ ನೋಡಿದ್ದೀನಿ. ಮಂಗಳೂರಲ್ಲಿರ್ಬೋದು, ಬೆಂಗಳೂರಲ್ಲಿರ್ಬೋದು. ಪರಸ್ಥಳೀಯ ಅಫೆಂಡರ್ಸ್ ಇದನ್ನು ಮಾಡೋವಂಥದ್ದು ಹೆಚ್ಚು. ಅಂದರೆ ಇವಾಗ ಸಪೋಸ್ ಮೈಸೂರು ಕಡೆಯವ್ರು ಬಂದ್ಬಿಟ್ಟು ಇಲ್ಲಿ ಅಫೆನ್ಸ್ ಮಾಡ್ತಾರೆ, ಇಲ್ಲಿಯವ್ರು ಹೋಗ್ಬಿಟ್ಟು ಮಂಗಳೂರಲ್ಲಿ ಅಫೆನ್ಸ್ ಮಾಡ್ತಾರೆ. ಸೊ that ಅವ್ರದ್ದು CCTV ನಮಗೆ ಸಿಕ್ಕು, ಫೋಟೋ ಸಿಕ್ಕು, ಇಮೇಜಿಂಗ್ ಸಿಕ್ಕು, ಅವ್ರನ್ನ ಪತ್ತೆ ಮಾಡೋವಂಥ ಪ್ರೋಸೆಸ್ಸಲ್ಲಿ ಸಾಕಷ್ಟು ಪತ್ತೆ ಆಗದೆ ಉಳಿದೋಗ್ತವೆ. ಬಟ್ ಅದು ತಾವು ಹೇಳಿದ ಪ್ರಕರಣ ನಾವು ದಾಖಲು ಮಾಡ್ಕೊಂಡಿದ್ದೀವಿ. ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ಪತ್ತೆ ಮಾಡೋಂಥ ಪ್ರಯತ್ನ ಮಾಡ್ತೀವಿ.
ಸರ್, ಇದನ್ನು ಹೊರತುಪಡಿಸಿ.